ವೇಗಮಡುಗು ಹಾಲು ಉತ್ಪಾದಕರ ಸಹಕಾರ ಸಂಘದ ಸಂಘಕ್ಕೆ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಅವಿರೋಧ ಆಯ್ಕೆಯಾಗಿ ಎನ್ ಕೃಷ್ಣಪ್ಪ ಅವರು ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ದಾರೆ. ಡೈರಿ ಅಭಿವೃದ್ಧಿ ವಿಚಾರದಲ್ಲಿ ಸುಧಾರಿಸಬೇಕಾಗಿದೆ. ಹಾಗೆ ರೈತರು ಹಾಲಿನ ಗುಣಮಟ್ಟವನ್ನು ಕಾಪಾಡಿಕೊಂಡರೆ ಡೈರಿಗೆ ಹೆಸರು ಮತ್ತು ಆರ್ಥಿಕವಾಗಿ ಡೈರಿ ಕೂಡ ಅಭಿವೃದ್ಧಿ ಪಡಿಸಬಹುದಾಗಿದೆ ಅಂತ ಡೈರಿ ನಿರ್ದೇಶಕರು ಹಾಗೂ ಗ್ರಾಮದ ಹಿರಿಯರು ಅಭಿಪ್ರಾಯಪಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಡೈರಿ ಅಧ್ಯಕ್ಷರಾದ ವೇಣುಗೋಪಾಲ್ ಅವರು, ಗ್ರಾಮದ ಹಿರಿಯರಾದ ಶಂಕರನಾರಾಯಣ ಅವರು ಸೇರಿದಂತೆ ನೂತನ ಡೈರಿ ಅಧ್ಯಕ್ಷರಾದ ಎನ್ ಕೃಷ್ಣಪ್ಪ, ನೂತನ ನಿರ್ದೇಶಕರುಗಳಾದ Raghu Raghupathi V, Chandrappa, Govindaswamy, Tippanna, Nagaraj V N, Nagarajappa C, Ashok V S, Ravi V S, N Babu, Ramakka ಮತ್ತು ಅರುಣ ಅವರು ಸೇರಿದಂತೆ ಡೈರಿ ಸಿಬ್ಬಂದಿಗಳಾದ ಮಾರ್ಗ ವಿಸ್ತೀರ್ಣ ಅಧಿಕಾರಿಗಳು ಹಾಗೂ ಪದನಿಮಿತ್ತ ನಿರ್ದೇಶಕರಾದ ಎನ್ ವೇಣು ಅವರು, ಡೈರಿ ಕಾರ್ಯದರ್ಶಿ ವಿ ಕೆ ನಾಗರಾಜ್, ಹಾಲು ಪರೀಕ್ಷಕರಾದ P Suresh, Ambareesh V N ಅವರು ಸಹಾಯಕರಾಗಿದ್ದಾರೆ. ಈ ಡೈರಿಯ ಎಲ್ಲ ಒಂದು ಸಂಘದ ಸದಸ್ಯರಾಗಲಿ, ಗ್ರಾಮದ ಹಿರಿಯರು ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ನೂತನವಾಗಿ ಡೈರಿ ಅಧ್ಯಕ್ಷರಾದ ಎನ್ ಕೃಷ್ಣಪ್ಪ ಅವರಿಗೆ ಒಂದು ಕಿವಿ ಮಾತನ್ನು ಹೇಳಿದರು. ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಡೈರಿ ಅಭಿವೃದ್ಧಿಪಡಿಸಬೇಕು, ಉತ್ತಮ ಗುಣಮಟ್ಟ ಹಾಲನ್ನು ಶೇಖರಿಸಿ ನಾವು ಡೈರಿಗೆ ಕಳಿಸಬೇಕಾಗಿ ನೂತನ ಅಧ್ಯಕ್ಷರಲ್ಲಿ ಮನವಿ ಮಾಡಿಕೊಂಡರು.
ಆದರೆ ಕೃಷ್ಣಪ್ಪ ಅವ್ರಿಗೆ ಒಂದು ಕಿವಿ ಮಾತು ಏನಂತಂದರೆ, ನಿಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಈಗ ಡೈರಿ ಅನ್ನೋದು ಸುಮಾರು ವರ್ಷಗಳಿಂದ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ, ಚೆನ್ನಾಗಿ ನಡೀತಾ ಇದೆ ಡೈರಿಯಲ್ಲಿ. ಎಲ್ಲರೂ ಕೂಡ ನಿಮ್ಮನ್ನ ಅವಿರೋಧವಾಗಿ ಆಯ್ಕೆ ಮಾಡಿರೋದ್ರಿಂದ ನಿಮ್ಮ ಮೇಲೆ ಭಾರ ಜಾಸ್ತಿ ಇರುತ್ತೆ. ಹಿಂಗೆ ನಡ್ಕೊಂಡು ಹೋದ್ರೆ ಆಗಲ್ಲ. ನಮ್ಮೂರಲ್ಲಿ ಆಗ್ತಾ ಇರ್ತಕ್ಕಂಥ ಹಾಲು ಶೇಖರಣೆಗೆ ಇರ್ತಕ್ಕಂಥ ಡೈರಿಗೂ ಸಂಬಂಧ ಇಲ್ಲದೆ ಇದೆ. ಇವಾಗ ಸಣ್ಣ ಸಣ್ಣ ಊರುಗಳಲ್ಲಿ ಡೈರಿ ಪ್ರಾರಂಭ ಆಗಿ ಬಲ್ಕ್ ಕೂಲರ್ ಆಗಿದೆ, ಅಲ್ಲೆಲ್ಲ ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ನೀವೆಲ್ಲ ಕೂಡ ಇವಾಗ ಇದಕ್ಕೆ ಎಕ್ಸ್ಟ್ರಾ ಎಫರ್ಟ್ ಅಂದರೆ ನಿಮ್ಮ ಒಂದು ಎಫರ್ಟ್ ಅಂದರೆ ನೀವು ಜ ಇದಕ್ಕೆ ಸಮಯ ಜಾಸ್ತಿ ಕೊಡಬೇಕಾಗುತ್ತೆ. ಸಮಯ ಜಾಸ್ತಿ ಕೊಟ್ಟು ಇದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು. ನಮ್ಮೂರಿಗೆ ನಿಮ್ಮ ಪೀರಿಯಡ್ ಒಳಗಡೆ ಬಲ್ಕ್ ಕೂಲರ್ದು ನಮ್ಮ ಸೊಸೈಟಿ ಆಗಬೇಕು, ಆ ಥರ ನೀವು ದುಡಿಬೇಕು.
ಇದು ಮಾಡಿ ಮನಸ್ಸು ಮಾಡಿ ಊರಿನ ಜನ ಎಲ್ಲ ಮನಸ್ಸು ಮಾಡಿ ಅವ್ರ ಮೇಲೆ ಅಪಾರವಾದಂಥ ಅಭಿಮಾನ ಇಟ್ಟು ನಮ್ಮ ಕೃಷ್ಣಪ್ಪನವರು ಡೈರಿಗೆ ಅಧ್ಯಕ್ಷರಾದರೆ ಈ ಡೈರಿನ ಬಹಳಷ್ಟು ಎಲ್ಲ ರೀತಿಯಾದಂಥ ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂತ ಮೊದಲನೇದಾಗಿ. ಮತ್ತೆ ಅದೇ ರೀತಿ ಎಲ್ಲ ನಿರ್ದೇಶಕರು ಕೃಷ್ಣಪ್ಪನವರೇ ಅಧ್ಯಕ್ಷರಾಗಿರಲಿ, ಅವರಿಂದ ಡೈರಿ ಬಹಳಷ್ಟು ಬೆಳೆಯುತ್ತೆ ಅಂತ ಹೇಳ್ಬಿಟ್ಟಿದ್ದೆ. ಎಲ್ಲರೂ ತಾವುಗಳೆಲ್ಲರೂ ನಿರ್ಧರಿಸಿ ಕೃಷ್ಣಪ್ಪನವ್ರನ್ನ ಆಯ್ಕೆ ಮಾಡಿದ್ದೀರಿ. ಅವ್ರಿಗೆ ಎಲ್ಲ ನಿರ್ದೇಶಕರಿಗೆ ಮತ್ತು ಎಲ್ಲ ಊರಿನ ಎಲ್ಲ ಗಣ್ಯರುಗಳು ಕೂಡ ಗಣ್ಯರಿಗೆ ಮತ್ತು ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಅರ್ಪಿಸ್ತೀನಿ.
ಸಂಘದ ಅಧ್ಯಕ್ಷರಾಗಿ ನನ್ನನ್ನು ನೇಮಕ ಮಾಡಿದ್ದಕ್ಕೆ ಸದಸ್ಯರಿಗೆಲ್ಲರಿಗೂ ವಂದನೆಗಳು ಹೇಳುತ್ತಾ, ನಮ್ಮ ಊರಿನ ಹಿರಿಯರು ಶಂಕರನಾರಾಯಣ ಸ್ವಾಮಿ ಅವರಿಗೆ ವಂದನೆಗಳು ಹೇಳುತ್ತಾ, ಅವರು ನನಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ನೆರವೇರಿಸ್ಕೊಂಡು ಹೋಗ್ತೀನಿ ಅಂತ ಈ ಜನಗಳ ಮುಂದೆ ಎಲ್ಲರ ಮುಂದೆ ಹೇಳಿ, ಮತ್ತೆ ಎಲ್ಲರೂ ನನಗೆ ಸಹಕಾರ ಕೊಟ್ಟು ನನ್ನ ಹಿಂದ್ಗಡೆ ಇದ್ದು ನೀನೇನು ಮಾಡ್ತೀಯ ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ ಅಂತೇಳು, ಮುಂದಕ್ಕೆ ನೀನು ಹೋಗಂತೂ ಹೇಳಿದ್ರೆ ಅದಕ್ಕೆ ನಾನು ಸಿದ್ಧನಾಗಿರುತ್ತೇನೆ ಎಂದು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಈ ಮೂಲಕ ತಿಳಿಸಿಪಡಿಸೋದೇನೆಂದರೆ, ಎಲ್ಲರಲ್ಲೂ ಒಂದು ಮನವಿ, ಹಾಲಕ್ಕೆ ರೂಪ ಇಲ್ಲ, ಮನುಷ್ಯತ್ವಕ್ಕೆ ಬಣ್ಣ ಇಲ್ಲ ಅಂತ ಒಂದು ಗಾದೆ ಹೇಳ್ತಾರೆ. ನಾವು ಅದರಲ್ಲಿ ಏನೇ ಬೆರೆಸ್ಕೊಂಡು ಬಂದ್ರು ಅದು ಉಪಯೋಗಕ್ಕೆ ಬರಲ್ಲ. ಆಗ ಸದ್ಯಕ್ಕೆ ನಮಗೆ ನಾಲ್ಕು ಕಾಸು ಬರ್ಬೋದು, ನಾವು ಅದು ಇದು ಅಂತ ತಿಳ್ಕೊಬೋದು, ಇದು ಮಾಡ್ಕೋಬೋದು. ನಮಗೆ ಹತ್ತು ಲೀಟರ್ ಹಾಲು ಹಾಕೋರು ಐವತ್ತು ಗ್ರಾಮ್ ನೀರು ಹಾಕೊಂಡು ಬಂದ್ರು ಅವ್ರು ಬರೋದು ತಿಂಗಳಿಗೆ ಐದು ರೂಪಾಯಿ, ಪ್ರತಿ ಲೀಟರ್ಗೆ ಐದು ರೂಪಾಯಿ ಬರುವ ಹಣವನ್ನು ಕಳ್ಕೊಳ್ತಾರೆ. ಎಲ್ಲರೂ ಸೇರಿ ಜೋಪಾನವಾಗಿ ಒಳ್ಳೆಯ ಹಾಲು ತಂದಾಕಿ ಒಳ್ಳೆಯ ಡೈರಿಯನ್ನು ಡೆವಲಪ್ ಮಾಡಿ, ಇನ್ನೂ ಏನೋ ಹೊಸದಾಗಿ ಡೈರಿ ಬಿಲ್ಡಿಂಗ್ ಕಟ್ಟಬೇಕು, ಇನ್ನೂ ಅಭಿವೃದ್ಧಿ ಕೆಲಸಗಳು ಮಾಡಬೇಕಾದ್ರೆ ಎಲ್ಲರೂ ಸಹಕರಿಸುತ್ತಾ ಒಟ್ಟಿಗೆ ಹಾಲು ಯಾವ ರೀತಿ ಅಂತಂದ್ರೆ ಅದು ಒಂದು ಅಮೃತ ತರ ಇರ್ತಕ್ಕಂಥದ್ದು. ಅದ್ರಲ್ಲಿ ನಾವೇನೇ ಮಿಕ್ಸ್ ಮಾಡಿ ಎತ್ಕೊಂಡು ಬಂದು ಹಾಕಿದ್ರು ನಾವು ನಮ್ಮ ಮಕ್ಕಳಿಗೆ ವಿಷ ಕೊಟ್ಟ ರೀತಿ. ಹಾಲಿಗೆ ನಾವು ಬೆರಿಕೆ ಮಾಡ್ಕೊಂಡು ಬಂದು ಡೈರಿಗೆ ಹಾಕಿ ಅದರಿಂದ ನಾವು ಸಂಪಾದನೆ ಮಾಡಿದ್ದು ಅದು ನಮ್ಗೆ ಉಳಿಯೋದಿಲ್ಲ. ಬಟ್ ಏನಂದ್ರೆ ನಮ್ಮ ಮಕ್ಕಳಿಗೆ ನಾವು ವಿಷ ಕೊಟ್ಟಂಗೆ ಅದು ಇದಾಗುತ್ತೆ. ಎಲ್ಲರೂ ಎಲ್ಲರಲ್ಲೂ ಒಂದೇ ಒಂದು ಮನವಿ, ಗುಣಮಟ್ಟದ ಹಾಲನ್ನು ಕೊಟ್ಟು ಡೈರಿಯನ್ನು ಅಭಿವೃದ್ಧಿಪಡಿಸಿ ನಮ್ಮೂರಿಗೆ ಒಳ್ಳೆಯ ಹೆಸರು ಬರಬೇಕಾಗಿ ಎಲ್ಲರನ್ನೂ ವಿನಂತಿಸ್ಕೊಳ್ಳೋದು. ಅದೇ ಹಾಗೇನೆ ಗೋವಿಂದ ಸ್ವಾಮಿನೇ ಹೇಳಿದ್ರು, ಸ್ವಾಮಿನೇ ಹೇಳಿದ್ರು, ಕೃಷ್ಣಪ್ಪ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಎಲ್ಲರಿಗೂ ಅದು ಸಂತೋಷವಾದ ವಿಷಯ. ಒಂದೇನಪ್ಪ ಅಂತಂದ್ರೆ ನಮ್ಮೂರಲ್ಲಿ ಡೈರಿಗೆ ಜಾಗ ಇಲ್ಲ, ಅದೇನೋ ಅವರು ನಾವು ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅರೇಂಜ್ ಮಾಡಿ ಒಳ್ಳೆ ಡೈರಿ ಕಟ್ಟಡವನ್ನು ಆದಷ್ಟು ಬೇಗ ನಿರ್ಮಾಣ ಮಾಡಿ ನೀವಿರುವಷ್ಟರಲ್ಲೇ ನಿಮ್ಮ ಹೆಸರು ಇರುವ ಹಾಗೆ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಬೇಕಾಗಿ ಎಲ್ಲರನ್ನೂ ಒಂದು ಸುತ್ತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
మన డైరీ గురించి అందరూ నుంచి రిస్క్ తీసుకొని ఈరోజు డైరెక్టర్లంతా కూడా మనసు చేసి అదే మన కుందిల్ కృష్ణప్ప గారిని ప్రెసిడెంట్ చేయన్నారు. ఈరోజు ఈ పొద్దు ఎట్లా ప్రెసిడెంట్ చేయన్నారో ఈ పొద్దు ఎట్లా కుకోన్నాము. డైరెక్టర్లు కూడా అంతే, ప్రతి ఒక్క దానికి అనుభవించుకొని పాలు కానీ ఏమైనా హెచ్చు తక్కువ కానీ నీళ్ళు వేసుకొని వచ్చేవాళ్ళు కానీ జవాబారి తీసుకోవాలి. టెస్టర్ మీద లోపలేస్తారు మైన్, ఏ వచ్చేదంతే వేసుకుంటే అది కాదు. డిగ్రీ డిగ్రీ ఎవరికి వస్తుందో వాళ్ళు కరెక్ట్గా వేసుకుంటాడు. వాడు కూడా డిగ్రీ ఎప్పుడు తక్కువ వచ్చినా చెప్తాడు. అప్పుడు ఏం జనాల మాటలు ఈ తర చేసుకోవాలి తప్ప సమాధానంగా అన్నిటి కరెక్ట్గా డిగ్రీకి వచ్చిన వాళ్ళు కరెక్ట్గా వేసుకోవాలి. ఏ అట్లా కాదు మగాల్స్ వచ్చి డిగ్రీకి వేసుకుంటామని అట్లా వాళ్ళు కూడా ఉన్నారు. అవంతా కూడా అనుసరించుకోవాలి. కారణం ఏమంటే డైరీ పది మనిషికి పాలేసినప్పుడు పది మనిషికి సౌకర్యం కావాలి. ఇద్దరు మనిషి పది మనిషిలో ఇరవై మనిషి కరెక్ట్గా ఎత్తుకొని వచ్చి పది మనిషి పాలు కరెక్ట్గా ఎత్తుకు రాకుండా పోతే ఇరవై మనిషిది పోయి ఇరవై మనిషిది లాసే. అప్పుడు ఖాళీ నాలుగు రూపాయలు బిల్లు వచ్చేలేదు, ఈ బిల్లు వచ్చేలే, ప్రతి ఒక్క దానికి ఎడవట్లు అవుతుంది. డైరీ కూడా ముందుకి మనం ఇచ్చేయాలంటే అభివృద్ధి కావాలంటే లాభం వచ్చేది. ఎప్పుడు మనం కరెక్ట్గా పాలు ఎత్తుకొచ్చి చేయాలో అప్పుడు డైరీ అయినంత లోపలికి పోతుంది కానీ పైకి వచ్చే కారణం ఉంది. ప్రతి ఒక్కరికి దయపెట్టి చెప్పే పాలు వేయలో కూడా మంచి పాలు ఎత్తుకొచ్చి క్వాలిటీ పాలు వేస్తే మన డైరీ కూడా వెనకటికి కొంచెం అభివృద్ధి అవుతుంది. చెప్పినట్లు బల్కర్ అవుతుంది. ఇంకా ముందుటికి ఇంకా కూడా ఇంప్రూవ్ చేసుకొని డైరీని దయపెట్టి పెద్ద చేసుకొని కాపాడాలి. అట్లా పది మంది డైరెక్టర్లకి అంటే మన ఊరి గ్రామస్తులు కూడా అంత మటుకు ఇచ్చేసుకుంటే డైరీ ఇంకా ముందుటికి ఏడు మూడు పేరు నిలుస్తుంది. మరి ఎట్లా డైరీ గురించి కొంచెం అనుకూలం అవుతుంది. అంత మటుకు నా మాటలు ముగిస్తాను.